ಹಲೋ ಅವ್ವ, ಏನು ಹೇಳ್ತೈತಿ ನೀನು? ಅಲ್ಲ, ಅದಕ್ಕೆ ನೀನು ಆಗ್ಲಿಂದ ಫೋನ್ ಮಾಡಿದ್ದಿಲ್ಲ. ನಾನು ಯಾಕೆ ಅವ್ವ ಫೋನೇ ಮಾಡಿಲ್ವಲ್ಲ? ಇಲ್ಲ ಕೆಲ್ಸ ಕೆಲಸ ಇದ್ದದೇನೋ, ಹೊಲಗಿಲ್ ತಕ ಹೋಗಿದ್ದೇನೋ ಅಂದ್ಬಿಟ್ಟು ನಾನು ಫೋನ್ ಮಾಡಿಲ್ಲ, ಅಣ್ಣನಿಗೂ ಮಾಡಿಲ್ಲ, ಯಾರಿಗೂ ಮಾಡಿಲ್ಲ. ಅತ್ತೆಗೆ ಮಾಡ್ತಿದ್ದೆ ಎಷ್ಟು ದಿವಸ, ಅತ್ತೆಗೂ ಮಾಡಿಲ್ಲ. ನನ್ನ ಪಾಡಂಗ ಸುಮ್ಮನೆ ಇವ್ನಿ, ನನಗೇನು ಗೊತ್ತು ಹಿಂಗಂತವ. ಅವ ಏನು ಹೇಳ್ತಿದ್ದಿ? ಈಗ ಹೆಂಗಿದ್ದದು ಮಗ? ಚೆನ್ನಾಗಿದ್ದದ? ಹಾಂ, ಆಸ್ಪತ್ರೆಗೆ ಹೋಗಿವಿ, ಅಡ್ಮಿಟ್ ಮಾಡಿವಿ, ಅಲ್ಲೇ ಇವಿ ಅಂತಿದ್ದಲ್ಲ, ಏನಾಯ್ತು? ಮೊನ್ನೆ ದಿವಸ ತಾನೇ ರತ್ನಕ್ಕೆ ಫೋನ್ ಮಾಡೀವಿ, ಮಗ ಚೆನ್ನಾಗದೆ, ಚೆನ್ನಾಗಿ ಆಟಾಡ್ತಾವನೆ ಅಂತ ಬಂದು ಮಾತಾಡದೆ ನಾಲ್ಕು ದಿವಸದಲ್ಲಿ, ಮೂರ್ನಾಲ್ಕು ದಿವಸನೋ ಆಗದೆ. ಹ್ಮ್, ಈಗ ನೋಡಿದ್ರೆ ಹಿಂಗಂತ ಕೂತಿದ್ಯಲ್ಲ ನೀನು ಅವ್ವ.
ಉಂಕನ್ ಪರತಿ, ಹ್ಞೂ ಮುಗಿನ ಅಡ್ಮಿಟ್ ಮಾಡಿವಿ, ಐಸಿಯುವಲ್ಲದೆ. ಏನು ಹುಸಿ ಸಪ್ಕಿಲ್ಲ ಇವಳಂತವೆ. ಇನ್ನೆಟ್ಟಿಗೆ ಹೊಟ್ಟೆ ತಿಂತಾ ಇಲ್ಲ, ಏನೂ ಇಲ್ಲ, ಎಲ್ಲ ಏನೂ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ. ಉಂಕನ್ ಪರತಿ, ಹ್ಞೂ ನನಗಂತೂ ಏನ್ ಮಾಡ್ಬೇಕು ಅಂತ ಒಂದು ಗೊತ್ತಾಯ್ತಾ ಇಲ್ಲ. ಮುಗಿಗೆ ಭಾರಿ ಸೀರಿಯಸ್ ಆಗ್ಬಿಟ್ಟದೆ. ಮೂರು ದಿವಸದಿಂದ ಬರೀ ಐಸಿಯುವಲ್ಲೇ ಹಾಕೊಂಡವ್ರೆ. ಎಲ್ಲ ಬರೀ ಮುಗಿಗೆ ಹಾಲು ಕುಡಿಸ್ತಾ ಇಲ್ಲ, ಎಲ್ಲ ಬರೀ ಮಾಮೂಲಿ ಪೈಪ್ ಗೀಪರ ಹಾಕ್ತಾರಲ್ಲ ಹಂಗೆ ಹಾಕವ್ರೆ. ಮಗಿ ನೋಡ್ರೆ ಹೊಟ್ಟೆ ಉರಿತದೆ. ಈ ಇವಳಲ್ಲ ರತ್ನಿ ಮಗಿ ನೋಡಿ ಏನ್ ಕಣ್ಣೀರ್ని ಕಚ್ಕೋತಾಳೆ. ಏನ್ ಮಾಡ್ಬೇಕು ಅಂತ ನನಗೊಂದು ಗೊತ್ತಾಯ್ತಿಲ್ಲ. ಎತ್ತಾಗಂತ ಹೊಡ್ತಾಡೋದು ಹೇಳು ನೀನೇ, ಏನ್ ಮಾಡೋದು? ನನಗಂತೂ ತಲೆ ಕೆಟ್ಟದಂಗೆ ಹಾಕ್ಬಿಟ್ಟದೆ. ಅವಳ ಕಷ್ಟ ನಂಗೆ ನೋಡಕ್ಕಾಯ್ತಾ ಇಲ್ಲ. ಏನ್ ಮಾಡ್ಬೇಕು ಒಂದು ಗೊತ್ತಾಯ್ತಿಲ್ಲ. ಏನ್ ಮಾಡೋದು? ನನಗಂತೂ ಹುಚ್ಚಿಡ್ದಂಗೆ ಆಗ್ಬಿಟ್ಟದೆ. ಏನೋ ಒಬ್ರು ಬುಕ್ಕೆ ಒಂದ್ ಮುಖ ಕೊಟ್ಟಿತ್ತು ಭಗವಂತ, ಅದನ್ನು ಹಿಂಗೆ ಹೊಟ್ಟೆ ಉಸ್ತಾ ಕೂತವ್ರಲ್ಲ ಅಂತ. ಏನ್ ಮಾಡೋದು? ಏನಾರು ಹೇಳು. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಈಗ ಏನ್ ಮಾಡ್ತಿದ್ದಿ ನೀನು?
ಅದೇ ಯಾಕನವ, ನಂದಿನಿ ಊರಿಗೆ ಹೋಗೋದ ಅಂತ ಅಂತಿತ್ತು, ಅದಕ್ಕೆ ಹೋಗೋದು ಅನ್ಕೊಂಡು ರೆಡಿ ಆಯ್ತಿದೆ. ಊರಿಗೆ ಇನ್ನೊಂದ್ಸಲ ಹೋಯ್ತೀನಿ. ಊರಿಗೆ ಹೋಗೋದು ಬೇಡ, ಏನು ಬೇಡ, ಇನ್ನೊಂದು ದಿವಸ ಹೋದ್ರೆ ಆಯಿತು. ತಾಳು ಬರ್ತೀನಿ, ಮಗಿ ನೋಡ್ಬೇಕು, ನನಗೂ ಜ್ಞಾನ ಆಗ್ಬಿಟ್ಟದೆ. ಅಲ್ಲ, ಅವತ್ತೇ ಚೆನ್ನಾಗಿತ್ತು ಗೊತ್ತಾ, ಭಾರಿ ಚೆನ್ನಾಗಿತ್ತು ಮಗ. ಏನು ಲಕ್ಷಣ, ಏನು ಲಕ್ಷಣ ಅಂದಿ, ಯಾ ಕುಳ್ಳಾಡನ್ ಮಕ್ಕಳು ಅಂದಿ. ನನ್ನ ಮಗ ಎಲ್ಲಿ ಭಾರಿ ಚೆನ್ನಾಗಿತ್ತು ಮಗ. ಇದು ಯಾಕೆ ಹಿಂಗಾಗೋಯ್ತವ? ರಂಜು ಗಿಂಜ್ ಆಗಿದ್ದದ ನೋಡ್ಬೇಕಾಯ್ತು ಕಣವ.
ಅಯ್ಯೋ, ರಂಜು ಮಾಡಿದ್ರು, ಎಲ್ಲ ಮಾಡಿದ್ರು, ರಂಜು ಗಿಂಜು ಮಾಡಿ ಎಲ್ಲಾನು ಮಾಡೋರೆ, ಎಲ್ಲಾನು ಮಾಡೋರೆ. ಏನು ಪ್ರಯೋಜನ ಇಲ್ಲ. ಏನ್ ಮಾಡೋದು? ಎತ್ತಾಗಂತ ಹೊಡ್ದಾಡ್ ಸಾಯೋದು. ಹೋಗು ಪಾರತಿ. ಆ ಭಗವಂತ ಒಂದಿಲ್ಲ ಅಂದ್ರೆ ಒಂದ್ ಕಷ್ಟವ ಮುಡಿ ಕಡೆ ಕೂತಿರ್ತಾನೆ ನಂಗತೆ ತಗೋ. ಒಂದೇನೋ ಬಗೆಹರ್ದು ಸಮಾಧಾನ ಆಗದ ಅನ್ನಷ್ಟ್ರೊಳಗೆ ಇನ್ನೊಂದು ಕಷ್ಟ ತಂದು ಮಡಗ್ತಾನೆ. ಇದು ಯಾಕೆ ಬೇಕು ಈ ಜೀವನ? ಇದು ಯಾತಕ್ಕೆ ನಮ್ಮ ಜೀವನ ಅನ್ಸ್ಬಿಡದೆ ನನಗೆ. ಓಸಿ ಬೇಜಾರಾಗಿಲ್ಲ ನನಗಂತುವೆ. ಎತ್ತಾಗಂತ ಹೊಡ್ದಾಡಕ್ ಆಯ್ತಾ ಇಲ್ಲ, ಏನ್ ಮಾಡೋಕ್ಕೂ ಆಯ್ತಾ ಇಲ್ಲ, ಭಾರಿ ಬೇಜಾರಾಗ್ಬಿಟ್ಟದೆ. ಎಲ್ಲಿ ರಮೇಶ್ ಮಕ್ಕ ನೋಡಕ್ಕಾಯ್ತಾ ಇಲ್ಲ, ರತ್ನಿ ಮಕ್ಕ ನೋಡಕ್ಕಾಯ್ತಿಲ್ಲ. ಅಮ್ಮ ಅಂತೂ ಬೇಜಾರಾಗದೆ, ರುವ ಅಂತೂ ಇತ್ತಾಗಿ ಮಗಳಿಗೆ ಸಮಾಧಾನ ಹೇಳಕ್ಕಾಯ್ತಲ್ಲ, ತಾ ಸಮಾಧಾನ ಮಾಡ್ಕೊಳಕ್ಕಾಯ್ತಿಲ್ಲ ಅನ್ನಂಗೆ ಆಗ್ಬಿಟ್ಟದೆ. ಏನ್ ಮಾಡೋದು? ಏನ್ ಮಾಡ್ಬೇಕು? ತಲೆ ಒಂಚೂರು ಓಡ್ತಾ ಇಲ್ಲ. ಅದಕ್ಕೆ ಪಾರ್ವತಿ ಫೋನ್ ಮಾಡಿಲ್ವಲ್ಲ, ತಲೆ ಫೋನ್ ಮಾಡೋದು ಅನ್ಬಿಟ್ಟು ಫೋನ್ ಮಾಡಿದೆ. ಕೊಳ್ಳನ್ಗೂ ಫೋನ್ ಮಾಡಿದೆ, ಅವರುವೆ ಬರ್ತೀನಿ ಅಂತ ಅಂದ. ಅದಕ್ಕೆ ಸರಿ ಕತ್ಪ ಬಂದು ನೋಡ್ಕೋಗೋದಿದ್ರೆ ನೋಡ್ಕೋಗು ಅಂದೆ. ಗಿರ್ಜನುವೇ ಬರ್ತೀನಿ ಅಂತಿದ್ರು.
ಅಯ್ಯೋ, ಹೋಗು ಪಾರ್ವತಿ ತೆಗಿ. ಸರಿ, ನೀನು ಹೋಗಂಗಿದ್ರೆ ಹೋಗುವೆ.
ಏನಾರು ಹೋಗಿ ಚೆನ್ನಾಗಿ ಮಾತಾಡ್ತಿದ್ದಿ ಕಣವ. ಅಲ್ಲ, ಮುಗಿಗೆ ಇಂಥ ಹಿಂಗೆ ಆಗದೆ ಇಂಥ ವಿಚಾರ ಹೇಳ್ಬಿಟ್ಟು ನೀನು ಹೋಗಂಗಿದ್ರೆ ಹೋಗು ಅಂತಿದ್ಯಲ್ಲ, ಯಾವ ಮನ್ಸು ಹೊತ್ಕೊಂಡು ಹೋಗನೆ? ಏ ಇಲ್ಲಕ್ಕ ಸುಮ್ಮನಿರು. ಇಲ್ಲಕತೆ, ನನಗಂತೂ ಮನ್ಸಿಲ್ಲ ಇನ್ನು ಹೋಗಕ್ಕೆ. ಹ್ಮ್, ಬರ್ತೀನಿ. ನನಗೆ ಹುಸಿ ಬೇಜಾರಾಯ್ತಾ. ಹಾಂ, ಸಮಾಧಾನ ಮಾಡವ ರತ್ನದ್ಗೆ. ಮುಗ ಆದ್ಮೇಲೆ ಭಾರಿ ಬದಲಾಗಿತ್ತು, ಆಮೇಲೆ ಭಾರಿ ಖುಷಿನೂ ಆಗಿತ್ತು, ಖುಷಿ ಖುಷಿಯಾಗಿತ್ತ, ಭಾರಿ ಖುಷಿಯಾಗಿತ್ತು. ಆ, ಏನೋ ಭಗವಂತ ಒಳ್ಳೇದು ಮಾಡ್ಬಿಟ್ರೆ ಸಾಕು ಕಣವ. ಕಷ್ಟನೋ ಸುಖನೋ ಬೇಕಾದ್ರೆ ಕೂಲಿ ಕಂಬಳ ಮಾಡಿ ಹೆಂಗೋ ಗೇಯ್ಕೊಂಡು ತಿನ್ನೋದ, ಒಂದು ನೆಮ್ಮದಿ ಕೊಡಬೇಕು ಕಣವ. ಥು, ಮಕ್ಳು ವಿಚಾರ ಅಂದರೆ ಈ ಭಾರಿ ಇದಾಗೋಯ್ತದೆ ಕಣವ, ಭಾರಿ ಬೇಜಾರಾಗೋಯ್ತದೆ, ತಡ್ಕೊಳಕ್ ಆಯ್ಕಿಲ್ಲ. ಸಮಾಧಾನ ಮಾಡಿ ಏನು ಆಯ್ಕಿಲ್ಲ ಅಂತ. ಮಗಿನ ಪರಿಸ್ಥಿತಿ ಹಂಗಿದ್ರೆ ಸೀರಿಯಸ್ ಆಗಿದ್ದದ.
ಹಂಗನ್ ಪಾರ್ವತಿ, ನಿಜ ಹೇಳ್ಬೇಕು ಅಂದ್ರೆ ನನಗಂತೂ ನಂಬಿಕೆನೇ ಇಲ್ಲ ಕಣ್ ಪಾರ್ವತಿ. ಈತಗೆ ಅದನ್ನ ಆ ಹೇಳ್ಕೊಳಕ್ಕೂ ನನಗೆ ನಾನೇ ಹೇಳ್ಕೊಳಕ್ ಹೋಯ್ಕಿಲ್ಲ, ಈತಗೆ ಇರಕ್ ಹೋಯ್ಕಿಲ್ಲ ನಂಗೆ ಆಗ್ಬಿಟ್ಟದೆ. ಹೆಂಗಾರ ಮಾಡಿ ಭಗವಂತ ಏನಾರುವೆ ಚಮತ್ಕಾರ ಮಾಡಿ ಮಗಿನ ಉಳಿಸ್ಬಿಟ್ರೆ ಸಾಕು. ಡಾಕ್ಟ್ರು ಏನು ಹೇಳ್ತಾ ಇಲ್ಲ, ಹುಷಾರಾಯ್ತದೆ ಹುಷಾರಾಯ್ತದೆ ಅಂತ ಐಸಿವಲ್ಲ ಹಾಕವ್ರೆ. ಅದಂತೂ ಸದ್ದು ಇಲ್ಲ ಸುಳಿನೂ ಇಲ್ಲ. ಏನು ಮಾಡ್ಬೇಕು ನಂಗೆ ಒಂದು ಗೊತ್ತಾಯ್ತಿಲ್ಲ. ಅಲ್ಲ, ಹಿಂಗಾದ್ರೆ ಮಗ ಚೆನ್ನಾಗದ? ಬರೀ ಔಷಧಿನೇ ಕೊಟ್ಕೊಂಡು ಕೊಟ್ಕೊಂಡಿದ್ರೆ ಅದೇನೋ ಕಾಣೆ, ಅದೇನು ದೋಸ ಇದ್ದದೋ ರತ್ನಿಗೂ ರಮೇಶನಿಗೂ. ಮಕ್ಕಳು ವಿಚಾರದಲ್ಲಿ ಭಾಗ್ಯ ತಂದಿಲ್ಲ ತಗೋರು, ಪುಣ್ಯ ತಂದಿಲ್ಲ. ಏನಾದ್ರು ಪೂಜೆ ಪುರಸ್ಕಾರನಾರು ಮಾಡಿಸ್ಬೇಕು. ನೋಡ್ತೀನಿ, ಹೋಯ್ತೀನಿ, ಪೂಜೆ ಪುರಸ್ಕಾರ ಎಲ್ಲಾರು ಮಾಡಿಸ್ತೀನಿ. ಅವ್ರ ಹೆಸ್ರು ಬದ ಕೇಳ್ತೀನಿ ಹೆಂಗೆ ಏನು ಅಂತವ. ಅಮ್ಮನು ಹಂಗೆ ಅಂತಿತ್ತು, ಹೆಸ್ರು ಬದಲು ಶಾಸ್ತ್ರನಾರು ಕೇಳಬೇಕು, ಯಾಕೋ ಹಣೆ ಬರಣೆ ಸರಿಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೇಳ್ಗಾಲ ಬತ್ತಾಕುತ್ತದೆ, ಯಾಕೋ ಏನೋ ಕಾಣೆ ಅಂತ ಅಮ್ಮನು ಹಂಗೆ ಅಂತಿತ್ತು. ನೋಡ್ತೀನಿ, ನಾನು ಹೋಗ್ಬಿಟ್ಟು ಶಾಸ್ತ್ರ ಹೆಸ್ರಿಗೆ ಹೇಳ್ಕೊಂಡ್ ಬರ್ತೀನಿ. ಸರಿ ಕಣ್ ಬರತ್ತೀನಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಹ್ಮ್, ಸರಿ.
ಅವ ಸರಿ ಕತೆ, ಯಾವ್ದು ಫೋನ್ ಮಾಡಿ ಹೇಳು ನೀನು, ಆಯ್ತಾ?
ಹ್ಮ್, ಸರಿ, ಊರಿಗೆ ಹೋಗಿದ್ರೆ ಹೋಗುವೆ.
ಏ ಎಂತ ಊರಿಗೆ ಹೋಗನೆ? ಊರಿಗೆ ಹೋಯ್ಕಿಲ್ಲ ಏನು ಹೋಯ್ಕಿಲ್ಲ, ಸುಮ್ಮನಿರು. ಸರಿ ಕಣವ, ಹೇಳ್ತೀನಿ ತಾಳು ನಂದಿನಿಗೆ. ಇನ್ನೊಂದು ದಿವಸ ಬರ್ತೀನಿ, ಏನು ಬೇಜಾರು ಮಾಡ್ಕೋಬೇಡ ಅಂತವ. ಅಲ್ಲ, ಮುಗಿಗೆ ಹೂವನು ಹೇಳಿಲ್ಲ, ಯಾರು ಹೇಳಿಲ್ಲ, ಮೂರು ದಿವಸದಿಂದವ ಏನೋ ಕತ್ತೆ ಮೇಯ್ಸ್ತಾ ಕೂತಿದ್ದಾರೆ. ಅವ್ವ ಬೇಜಾರಲ್ಲ ಅವಳೆ ಅನ್ಬಿಟ್ಟು ಸುಮ್ಮನೆ ನಾನು ಏನು ಬೊಯ್ಯಕ್ಕೆ ಹೋಗ್ಲಿಲ್ಲ, ಗೊತ್ತಾಯ್ಕಿಲ್ವ ಅಷ್ಟಕ್ಕೂ. ಮನೇಲಿ ಯಾರು ಹೇಳಿಲ್ಲ, ಕುಳ್ಳನನ್ನು ಹೇಳಿಲ್ಲ, ಯಾರು ಹೇಳಿಲ್ಲ. ಥು. ನಂದಿನಿ ನಂದಿನಿ ನಂದಿನಿ, ಪಾರ್ವತಿ ರೆಡಿ ಆಯ್ತಾ? ನಂದಿನಿ ಬೇಜಾರು ಮಾಡ್ಕೋಬೇಡಕ್ಕ ನಂದಿನಿ, ನಾನು ಬರೋಕಿಲ್ಲ, ಇನ್ನೊಂದು ದಿವಸ ಬರ್ತೀನಿ, ನೀನೇ ಹೋಗಿದ್ ಬಾ. ಪಾರ್ವತಿ ಏನು ಹೇಳ್ತಾ ಇದ್ದೀನಿ ನೀನು? ಗಳಿಗೊಂಥರ ಜ್ಞಾನ ಗಳಿಗೊಂಥರ ಗ್ರಾಚಾರ ನಿಂದು. ಏ ಹಂಗಲ್ಲ, ಅದೇಯ ಅವತ್ತು ನಮ್ಮ ಮಗಿನ ನೋಡಕ್ ಹೋಗಿತ್ತಿಲ್ವಾ ರತ್ನದ್ಕೆ ಮಗ, ನಮ್ಮ ಅಣ್ಣನ ಮಗ, ಅದಕ್ಕೆ ಸೀರಿಯಸ್ ಆಗ್ಬಿಟ್ಟು ಮೂರು ದಿವಸದಿಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾರಂತೆ. ಏನು ಹೇಳಕ್ಕಾಯ್ಕಿಲ್ಲ ಅಂತ ಹೇಳಿದಾರಂತೆ ಡಾಕ್ಟ್ರು. ನನಗಂತೂ ಹೊಸಿ ಬೇಜಾರಾಗಿಲ್ಲ ನಂದಿನಿ. ಈಗ ಹೆಂಗೆ ಬರೋಣ ನಾನು? ಮಗಿನಾರು ನೋಡಕ್ಕೆ ಹೋಯ್ತೀನಿ, ಬೇಕಾದ್ರೆ ಮಗಿಗೆನೆಲ್ಲ ನೋಡ್ಕೊ ಬಂದ್ಮೇಲೆ ಮಗ ಹುಷಾರಾದ್ಮೇಲೆ ಬರ್ತೀನಿ. ಸೂರ್ಯನ ಬಂದರೆ ನೀನು ಹೋಗು, ಬೇಜಾರು ಮಾಡ್ಕೋಬೇಡ. ಅದನ್ನೇ ಹೇಳ್ಬಿಡೋದು ಅಂದ್ಬಿಟ್ಟು ಹಂಗೆ ಕರ್ದೆ ಕಣ ನಂದಿನಿ, ಬೇಜಾರು ಮಾಡ್ಕೋಬೇಡ ನಿಂದ ಅಮ್ಮಯ್ಯ. ನಾನುವೇ ಬರೋದು ಅನ್ಕೊಂಡಿದ್ದೆ, ಥು ಎತ್ತಾಗ ಮನಸ್ಸೇ ಇಲ್ಲ ನನಗೆ ಬರೋಕ್ಕೆ. ಮಗಿಗೆ ವಿಚಾರ ಕೇಳ್ಬಿಟ್ಟು ಹೊಸಿ ಚೆನ್ನಾಗಿಸಿತಿಲ್ಲ ಕಣ್ ನಂದಿನಿ. ನಿನಗೆ ಹೇಳದ್ನಲ್ಲ ಮಗ ಏನು ಭಾರಿ ಚೆನ್ನಾಗದೆ ಅಂತ, ಎಲ್ಲರದು ಕಣ್ಣಾಸ್ರನೇ ಆಗತ್ತೆ ಕಣ್ ತಕೋ ಮಗಿಗೆ, ಅಷ್ಟು ಚೆನ್ನಾಗಿತ್ತು. ಅಲ್ಲ ಕಣ್ ಪಾರ್ವತಿ, ಸೀರಿಯಸ್ ಆಗಿದ್ದದು ಏನಾಗಿದ್ದದಂತೆ? ಏನು ಎತ್ವು ಅಂತ ನನಗೆ ಗೊತ್ತಿಲ್ಲ, ಒಟ್ಟಿಗೆ ಭಾರಿ ಸೀರಿಯಸ್ ಆಗತ್ತೆ ಮುಗಿಗೆ ಅಂತವ ಹೇಳ್ತಾ ಕೂತವ್ರೆ. ಅದೇನೋ ಎತ್ವು ಏನು ಅನ್ಕೋಬೇಕು, ಏನು ಗ್ರಾಚಾರವೋ ಒಂದು ಗೊತ್ತಿಲ್ಲ ನನಗಂತೂ. ಭಾರಿ ಬೇಜಾರಾಗ್ಬಿಟ್ಟದೆ, ಏನು ಮಾಡೋದು?
ಸರಿ ಕತ್ ಬಿಡು, ಇನ್ನೇನು ಮಾಡೋಕ್ಕಾಗ್ತದೋ. ನೀನು ಕಷ್ಟ ಅಂತಿದೆಯಲ್ಲ, ನಾನು ಈ ಪರಿಸ್ಥಿತಿಯಲ್ಲಿ ನೀನು ಕರೆ ಕಾಯ್ತಿರ್ತಿಲ್ಲ, ಕರೆ ಕಾಯ್ಕಿಲ್ಲ. ಸರಿ, ಮಗ ಎಲ್ಲ ಹುಷಾರಾದ್ಮೇಲೆ ಹ್ಞೂ ಬಾ, ಇನ್ನೇನು ಮಾಡೋಕ್ಕಾಗದು ನೋಡ್ತೀನಿ. ಹ್ಮ್, ಸೂರ್ಯನ ಕರ್ಕೊಂಡು ಹೋದ್ಮೇಲೆ ನಾನು ಮುಗಿ ನೋಡಕ್ಕೆ ಬರ್ತೀನಿ. ಯಾವ್ದು ಫೋನ್ ಮಾಡಿ ಹೇಳು, ಹೆಂಗೆ ಹುಷಾರೈತೆ ಅಂತ. ಹುಷಾರಾಗ್ಬಿಟ್ರೆ ಸಾಕು. ಮಕ್ಕಳು ಯಾವತ್ತಿದ್ರು ಮಕ್ಕಳೇ, ನಮ್ಗೊಂದು ಕಷ್ಟ ಬರಲಿ ಬೇಕಾದ್ರೆ ತಡ್ಕೊಳ್ಳೋದ, ಮಕ್ಕಳು ಬರೋಕೆ ಹೋಗ್ಬಾರ್ದು. ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ ನನಗೆ. ಮುಗಿಗೆ ಒಂಚೂರು ಕೆಮ್ಮು ಜ್ವರ ಬಂದ್ಬಿಟ್ರೆ ತಲೆ ಕೆಟ್ಟದಂಗೆ ಆಯ್ತದೆ ಅಂತಿದ್ದಾಳೆ. ಮೂರು ದಿವಸದಿಂದ ಭಾರಿ ಸೀರಿಯಸ್ ಅಂತಿದೆಯಲ್ಲ. ಹ್ಞೂ ನಂದಿನಿ, ನಮ್ಮ ಅತ್ತಿಗೆ ತಡ್ಕೊಳಕ್ಕಿಲ್ಲ. ಮಕ್ಕಳು ವಿಚಾರದಲ್ಲಿ ಭಾರಿ ಬೇಜಾರಾಗ್ತದಂತೆ. ನಮ್ಮ ಅವ್ವ ಫೋನ್ ಮಾಡಿದ್ದಲ್ಲ, ಈಗ ಎಲ್ಲನೂ ಹೇಳ್ತು. ನಮ್ಮ ಅವ್ವನಿಗಂತೂ ಭಾರಿ ಬೇಜಾರಾಗ್ಬಿಟ್ಟದೆ, ಮನೇಲೆಲ್ಲ ಬೇಜಾರು ಮಾಡ್ಕೊಬಿಟ್ಟವ್ರೆ. ಆಗ್ಲಿಂದ ಅಷ್ಟೇ ಯಾಕಂತ ಬರ್ತಿ ನಂದಿನಿ, ಆಗ್ಲಿಂದ ಬರೀ ಅಷ್ಟೇ. ನಮ್ಮ ಅತ್ತಿಗೆಗೆ ಮಕ್ಕಳು ವಿಚಾರದಲ್ಲಿ ಮಾತ್ರ ಯಾಕೋ ಕಣಯ್ಯ ಏನೋ ಎತ್ತಂತ ಒಂದು ಗೊತ್ತಾಯ್ತಿಲ್ಲ ನನಗಂತೂ. ಎಲ್ಲ ಆಸ್ಪತ್ರೆಗೂ ತೋರ್ಸಾಯ್ತು, ದೇವ್ರು ಮಾಡಾಯ್ತು, ದಿಂಡ್ರು ಮಾಡಾಯ್ತು, ಇನ್ನು ಹಿಂಗೆ ಅಂದರೆ ನನಗಂತೂ ಗೊತ್ತಾಯ್ತಿಲ್ಲ ಏನು ಮಾಡಬೇಕು ಅಂತವ. ಭಾರಿ ಬೇಜಾರಾಗ್ಬಿಟ್ಟದೆ. ಹೋಗ್ಲಿ ಬಿಡು, ಬೇಜಾರು ಮಾಡ್ಕೊಬೇಡ, ಭಗವಂತ ಒಳ್ಳೇದು ಮಾಡ್ತಾನೆ. ಒಂದು ಅರ್ಗಿರ್ಗೆ ಕಟ್ಕೊಳ್ಳಿ ಅಂತ ಹೇಳ್ಬೇಕಾಯ್ತು ಮನೆ ದೇವ್ರಿಗೆ ಅಂತಾನೆ ಹೇಳ್ಬೇಕಾಯ್ತು. ಕಟ್ಕೊಂಡಿರ್ತದೆ ಅಮ್ಮ ಮನೆ ದೇವ್ರಿಗೆ. ಮನೆ ದೇವ್ರನ್ನೆಲ್ಲ ಒಸಿ ಮಾಡೋಕ್ಕಿಲ್ಲ ನಮ್ಮ ಮನೇಲಂತೂ. ದೇವರು ದಿಂಡ್ರು ಅಂದರೆ ಭಾರಿ ಚೆನ್ನಾಗಿ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಆದರೆ ಯಾತಕ್ಕೆ ಹಿಂಗೆ ಕಷ್ಟದ ಮೇಲೆ ಕಷ್ಟ ಬಂದವ ಅಂತ ಗೊತ್ತೇ ಹಾಕಿಲ್ಲ. ಖುಷಿ ಬೇಜಾರಾಯ್ತಲ್ಲ ನನಗಂತೂ. ಭಾರತಿ, ಬೇಜಾರು ಮಾಡ್ಕೊಬೇಡ ಬಿಡು. ನೀ ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಯ್ತದೆ ಆಮೇಕೆ. ಇಲ್ಲ ಸರಿ ಕತೆ, ನೀನು ಹೋಗಿದ್ದು ಬಾ. ಸರಿ, ಹುಷಾರು, ಫೋನ್ ಮಾಡ್ಬಿಟ್ಟು ಹೇಳು. ಮುಗಿನೂ ಹುಷಾರಾಗಿ ನೋಡ್ಕೊ, ತೆಗಿತ ಬಿಡಕ್ಕೆ ಹೋಗ್ಬೇಡ. ಹಾಂ, ಭಾರಿ ಆ ತುಂಟ ನಿನ್ನ ಮಗ ಅಂತೂ ಹುಟ್ಟು ತುಂಟ, ಈಗಂತೂ ತುಂಟಾಟ ಜಾಸ್ತಿ ಕಲ್ತು ಬಿಟ್ಟಾನೆ. ಹ್ಞೂ, ಈಗಂತೂ ಭಾರಿ ತುಂಟಾಟ ಆತಾನೆ, ಹುಷಾರಾಗಿ ನೋಡ್ಕೋಬೇಕು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.